ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. Please ಮೊದಲಿಗೆ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ.
ಫ್ರೆಂಡ್ಸ್, ನಾವು ಗೊಮ್ಮಟಗಿರಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಗೊಮ್ಮಟಗಿರಿ ಇರುವುದು ಹುಣಸೂರು ಮೇನ್ ರೋಡ್, ಮನುಗನಹಳ್ಳಿ ಪಕ್ಕ, 4.5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿರೋದು ಗೊಮ್ಮಟಗಿರಿ ಕ್ಷೇತ್ರ. ಇವತ್ತು ಗೊಮ್ಮಟಗಿರಿಗೆ ಅಭಿಷೇಕ ಮತ್ತು ಜಾತ್ರೆ ಇರೋದ್ರಿಂದ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಗೊಮ್ಮಟಗಿರಿಗೆ 3 ದಿನದಿಂದನೂ ಕೂಡ ಅಭಿಷೇಕ ಆಗ್ತಾಯಿದೆ. ನಾವು ಇದು ಲಾಸ್ಟ್ನೇ ದಿನ ಬಂದಿದ್ದೀವಿ. ಇವತ್ತು ಲಾಸ್ಟು ಜಾತ್ರೆ.
ಇದು ನಾವು ಬಂದಾಗ ಮಾಡ್ತಾ ಇದ್ರು ಒಂದೆರಡು ತಿಂಗಳಿಂದನೇ. ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್, ಗೊಮ್ಮಟಗಿರಿ ಕ್ಷೇತ್ರ.
ದೇವಸ್ಥಾನ ಸುತ್ತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಮತ್ತು ಸ್ವಚ್ಛತವಾಗಿ ಇಟ್ಕೊಂಡಿದ್ರು. ನೋಡೋದಕ್ಕೂ ಕೂಡ ತುಂಬ ಖುಷಿಯಾಯಿತು. ಎಲ್ಲ ಕಡೆ ಡೆಕೋರೇಷನ್ ಎಲ್ಲ ಮಾಡಿದರು ಹೂವಿನಿಂದ.
ಇವಾಗ ಗೊಮ್ಮಟೇಶ್ವರ ದರ್ಶನಕ್ಕೆ ಒಳಗಡೆ ಹೋದ್ವಿ. ಅಲ್ಲೆಲ್ಲ ಫೋಟೋ ವಿಡಿಯೋ ಎಲ್ಲ ತಗೋತಾ ಇರಬೇಕಾದ್ರೆ ಅರ್ಚಕರು ತುಂಬ ತಮಾಷೆ ಮಾಡ್ತಿದ್ರು. ಎಲ್ಲರೂ ಒಂದೊಂದು ಸಾವಿರ ಕೊಡಬೇಕಾಗುತ್ತೆ, ವಿಡಿಯೋ ಫೋಟೋ ತಗೊಳ್ಳೋರು ಅಂತ ಇದ್ದರು. ಹಾಗೆ ನಾವು ಕೂಡ ಟಿಕೆಟ್ ತಗೊಂಡಿದ್ವಿ ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡಲು. ಒಂದು ಕಳಸದಲ್ಲಿ ನೀರು ಮತ್ತು ತೆಂಗಿನಕಾಯಿ ಕೊಡ್ತಾರೆ. ಅದನ್ನು ಗೊಮ್ಮಟಗಿರಿ ನೆತ್ತಿ ಮೇಲೆ ಹಾಕಿ ಅಂತ ಹೇಳಿ ಅಭಿಷೇಕ ಮಾಡಿಸಿದ್ರು. ಆ ಕಾಯಿ ಮನೆಗೆ ತಗೊಂಡೋಗಿ ಏನಾದ್ರು ಸಿಹಿ ಮಾಡಿ ಮಾಡಿ ಅಂತ ಹೇಳಿದರು. ಗೊಮ್ಮಟಗಿರಿದು ಹಿಂದೆ ಎಲ್ಲ ವ್ಯೂಸು ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಒಂದು ಫುಲ್ ದೊಡ್ಡ ಬಂಡೆನೇ ಅದು. ಒಂದು ರೌಂಡ್ಸ್ ಎಲ್ಲ ಜಾತ್ರೆ ಎಲ್ಲ ನೋಡಿಕೊಂಡು, ಮಕ್ಕಳಿಗೆ ಸ್ವಲ್ಪ ಆಟ ಸಾಮಾನೆಲ್ಲ ತಗೊಂಡು ಹಾಗೇನೆ ಬಂದ್ವಿ ನೋಡಿಕೊಂಡು. ತುಂಬ ಚೆನ್ನಾಗಿತ್ತು ಜಾತ್ರೆ. ಮೊದಲ ಬಾರಿ ನೋಡಿದ್ದು ನಾನು ಇಲ್ಲಿ.
ಇದೀಗ ಗೊಮ್ಮಟಗಿರಿಯ ಭಗವಾನ್ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕಕ್ಕೆ ಚಾಲನೆ
ಮತ್ತು ಗೊಮ್ಮಟೇಶ್ವರನಿಗೆ 2 ಗಂಟೆಗೆ ಮತ್ತೆ ಅಭಿಷೇಕ ಇರೋದ್ರಿಂದ ಸಾರ್ವಜನಿಕರನ್ನ ಮತ್ತೆ ಒಳಗಡೆ ಬಿಡಲಿಲ್ಲ. ಅದು ಮುಗಿದ ಮೇಲೆ ಮತ್ತೆ ಬಿಡ್ತೀವಿ ಅಂತ ಹೇಳಿದ್ರು. ಇವಾಗ ಸ್ವಾಮೀಜಿಗಳು ಅಭಿಷೇಕ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡೋದನ್ನು ಒಂದು ದೊಡ್ಡ ಪರದೆಯಲ್ಲಿ ತೋರಿಸ್ತಾ ಇದ್ರು. ಅದನ್ನೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ.
ಪರ ಹೇ ಮದನಾಕಾರ ದಿವ್ಯಾಕಾರ ಪೊರೆ ಗುರುದೇವ ಅಜಲಯುತನೆ ಅಹಿಂಸಾತ್ಮಕ ರೂಪ. ಅಜಾನುಬಾಹು ಅತಿ ಬಲಯುತನೆ ಅಹಿಂಸಾತ್ಮಕ ರೂಪ. ಅಜಾನು ಅನಂತ ರೂಪ ಅನುಪಮ ವಿಖ್ಯಾತ. ಹೇ ಪರಾಪರ ಹೇ ಮದನಾಕಾರ ದಿವ್ಯಾಕಾರ ಪೊರೆ ಗುರುದೇವ ಅಜಾನುಬಾಹು ಅತಿ ಬಲಯುತನೆ ಅಹಿಂಸಾತ್ಮಕ ರೂಪ. ಜೈನ ಮತದಲ್ಲಿ ಜನಿಸಿ ಜೈನ ಮತವನ್ನು ಬೆಳಗಿ, ಪವಿತ್ರ ಜೈನ ಮತದಲ್ಲಿ ಜನಿಸಿ ಜೈನ ಮತವನ್ನು ಬೆಳಗಿ ಜಿನವಾಣಿ ಅಜಾನುಬಾಹು ಅತಿ ಬಲಯುತನೆ ಅಹಿಂಸಾತ್ಮಕ ರೂಪ. बोलो भगवान की।
ಶ್ರೀ ಗೊಮ್ಮಟೇಶ್ವರರ ಅಭಿಷೇಕ ಮತ್ತು ಜಾತ್ರೆಯನ್ನು ನೋಡ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you.